ಸ್ಪೀಕರಾಗಿ ನನ್ನನ್ನು ಘೋಷಣೆ ಮಾಡಿದಾಗ ಮತ್ತು ಅದು ಜವಾಬ್ದಾರಿ ವಹಿಸ್ಕೊಳ್ಬೇಕಂತ ಹೇಳಿದಾಗ ನಾನು ಎರಡು ವಿಚಾರ ಹೇಳಿದ್ದೆ. ನನಗೇನು ತೊಂದರೆ ಇಲ್ಲ ಸ್ವೀಕರಿಸೋದ್ರಲ್ಲಿ. ಒಂದೇ ಅಂಶ ಏನು, ನಾವು ಸಣ್ಣದಿಂದಲೂ ಕೂಡ ಹಿರಿಯರ ಮುಂದೆ ಮಾತಾಡೋದಿಲ್ಲ. ನಮ್ಮ ತಪ್ಪಿಲ್ಲದಿದ್ದರೂ ಕೂಡ, ಹಿರಿಯರು ನಮಗೆ ಜೋರು ಮಾಡಿದರೂ ಕೂಡ ನಮ್ಮ ನಾವು ಸಮರ್ಥಿಸಿ ಹೋಗುವುದಿಲ್ಲ, ಸುಮ್ಮನೆ ಇರ್ತಿದ್ದೆವು. ನಮ್ಮ ಮನೆಯಲ್ಲಿ ನಮ್ಮ ತಂದೆ ಹತ್ರ ಮಾತಾಡಬೇಕಾದ್ರೆ ನಾವು ಸ್ಕ್ರೀನ್ನ ಹಿಂದೆ ನಿಂತು ತಾಯಿ ಇನ್ಫ್ಲುಯೆನ್ಸ್ ಮುಖಾಂತರ ಮಾತಾಡ್ತಿದ್ದೆವು ಏನು ಬೇಕಾದಲ್ಲಿ. ಆಗ ನಾನು ಕೇಳಿದೆ, ನಾವು ಈ ರೀತಿ ಬೆಳೆದು ಬಂದವರು, ಈಗ ಅಲ್ಲಿ ಕೂತ್ಕೊಂಡು ನನಗೆ ದೊಡ್ಡವರಿಗೆಲ್ಲ ನೀವು ಸುಮ್ಮನೆ ಕೂತ್ಕೊಳ್ಳಿ, ನೀವು ಸುಮ್ಮನೆ, ಇದು ಒಂದು ನನಗೊಂದು ಕಷ್ಟದ ಪರಿಸ್ಥಿತಿ. ಎರಡನೇದು, ನಾನು ಸಣ್ಣದಿಂದಲೂ ಕೂಡ ಸಕ್ರಿಯವಾಗಿ ಸ್ಟೂಡೆಂಟ್ ವಿಂಗಲ್ಲಿ ಸಣ್ಣದಿಂದಲೇ ಯೂತ್ ವಿಂಗಲ್ಲಿ, NSUಯಲ್ಲಿ, ಯೂತ್ ಕಾಂಗ್ರೆಸ್ಸಲ್ಲಿ, ಸೇವಾದಳದಲ್ಲಿ ಸಂಪೂರ್ಣವಾಗಿ ಒಂದು ತೊಡಗಿಸಿಕೊಂಡು ಶಾಸಕನಾದ ನಂತರ ರಾಜಕೀಯವಾಗಿ ಫುಲ್ ಟೈಮ್ ಇದ್ದೆ.
ತೊಡಗಿಸಿಕೊಂಡು
ವಾರಕ್ಕೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೆ. ಇದಕ್ಕೆ ಆ ಒಂದು ಕಡಿವಾಣ ಆಗ್ತದೆ ಎಂಬ ಒಂದು ಬೇಸರ ಇತ್ತು. ಅದಕ್ಕಿಲ್ಲ ಹೈಕಮಾಂಡ್ ಚರ್ಚೆ ಮಾಡಿದಾಗ ಹೇಳಿದ್ರು, ಇಲ್ಲ ಅದೆಲ್ಲ ನಡೀತದೆ, ತೊಂದರೆ ಇಲ್ಲ, ಇದರಲ್ಲಿ you can manage and ನಮಗೆ ವಿಶ್ವಾಸ ಇದೆ, you can manage ಅಂತೇಳಿ, ಅದಕ್ಕಾಗಿ ನಿಮ್ಮನ್ನು ಆಯ್ಕೆ ಮಾಡಿದ್ದೇವೆ ಅಂತ. I agreed. ಅದಕ್ಕಾಗಿ ದೇವರು ಕೊಟ್ಟಂಥ ಅವಕಾಶ ಎನಿಸಿ ಅಂದರೆ ಒಂದು ದೇವರೇ ಮುಂದುವರಿಸ್ತಾನೆ ಹೇಗೆ ಅದು ಕೆಲಸವನ್ನು ಕೂಡ ಅದೇ ರೀತಿಯಲ್ಲಿ ಕೂಡ ಇವತ್ತು ಆಗ್ತಾ ಬಂದಿದೆ.